ನನ್ನ ಹೆಸರು ವೈಶಾಲಿ. ಬೆಂಗಳೂರಿನ ಹುಡುಗಿ. ಹುಟ್ಟಿದ್ದು ಬೆಳೆದಿದ್ದು ಎಲ್ಲವೂ ಇದೇ ಗಾರ್ಡನ್ ಸಿಟಿಯಲ್ಲಿ. ಅಪ್ಪ ಅಮ್ಮನಿಗೆ ನಾನೊಬ್ಬನ ಮಗಳು. ಹಾಗಾಗಿ ಪ್ರೀತಿ, ಸ್ವಾತಂತ್ರ್ಯ ಯಾವುದಕ್ಕೂ ಕೊರತೆ ಇರಲಿಲ್ಲ. ಚೆನ್ನಾಗಿ ಓದಿಸಿದ್ರು, ಪ್ರಪಂಚವನ್ನು ನೋಡಲು ಬೇಕಾದ ಧೈರ್ಯ ತುಂಬಿದ್ರು. ನನ್ನ ವ್ಯಕ್ತಿತ್ವವನ್ನು ರೂಪಿಸಿದ್ದೇ ಈ ಬೆಂಗಳೂರು. ಇಲ್ಲಿನ ಜೀವನದ ವೇಗ, ಇಲ್ಲಿನ ಸ್ವಾತಂತ್ರ್ಯ ನನ್ನ ರಕ್ತದಲ್ಲೇ ಬೆರೆತು ಹೋಗಿದೆ. ನನಗೆ ಮದುವೆಯಾಗಿದೆ. ನನ್ನ ಗಂಡ ಸೌದಿಯಲ್ಲಿ ಕೆಲಸ ಮಾಡ್ತಾರೆ. ವರ್ಷಕ್ಕೆ ಒಮ್ಮೆ ಅಥವಾ ಎರಡು ಬಾರಿ ಬರ್ತಾರೆ. ನಮ್ಮದು ಒಂದು ರೀತಿಯ ಆಧುನಿಕ ದಾಂಪತ್ಯ. ದೂರವಿದ್ದರೂ ನಮ್ಮ ನಡುವೆ ಅಪಾರವಾದ ನಂಬಿಕೆ ಮತ್ತು ಗೌರವವಿದೆ. ಅವರು ನನ್ನ ಇಷ್ಟಕಷ್ಟಗಳಿಗೆ, ನನ್ನ ಕನಸುಗಳಿಗೆ ಯಾವತ್ತೂ ಅಡ್ಡಿ ಬಂದವರಲ್ಲ. ನಿನಗೆ ಸರಿ ಅನಿಸಿದ್ದನ್ನು ಮಾಡು, ಆದ್ರೆ ಜಾಗರೂಕಳಾಗಿರು ಎಂಬುದು ಅವರು ಯಾವಾಗಲೂ ಹೇಳುವ ಮಾತು. ಈ ಸ್ವಾತಂತ್ರ್ಯವೇ ನನ್ನ ದೊಡ್ಡ ಶಕ್ತಿ. ಗಂಡ ಊರಲ್ಲಿಲ್ಲ ಎಂದು ಮನೆಯ ಮೂಲೆಯಲ್ಲಿ ಕೂತು ಕಣ್ಣೀರು ಹಾಕುವ ಜಾಯಮಾನ ನನ್ನದಲ್ಲ. ಬದಲಾಗಿ ಸಿಕ್ಕಿರುವ ಸಮಯವನ್ನು, ಸ್ವಾತಂತ್ರ್ಯವನ್ನು ಪೂರ್ತಿಯಾಗಿ ಅನುಭವಿಸಬೇಕು ಎಂದು ನಂಬಿದವಳು ನಾನು. ಹೀಗಾಗಿಯೇ ನಾನು ಆಗಾಗ ಒಂಟಿ ಪ್ರಯಾಣಕ್ಕೆ ಹೊರಟು ಬಿಡುತ್ತೇನೆ. ಬೆನ್ನಿಗೊಂದು ಬ್ಯಾಗ್ ಏರಿಸಿಕೊಂಡು ಮನಸ್ಸಿಗೆ ತೋಚಿದ ಕಡೆಗೆ ಪಯಣ ಬೆಳೆಸುವುದೆಂದ್ರಿ ನನಗೆ ಪಂಚಪ್ರಾಣ. ಹೊಸ ಜಾಗಗಳು, ಹೊಸ ಜನ, ಹೊಸ ಅನುಭವಗಳು ನನ್ನನ್ನು ಸದಾ ಜೀವಂತವಾಗಿಡುತ್ತವೆ. ಅದು ಡಿಸೆಂಬರ್ ತಿಂಗಳ ಕೊನೆಯ ವಾರ. ಬೆಂಗಳೂರಿನ ಚಳಿ ಆಗತಾನೇ ಏರುತ್ತಿತ್ತು. ಹೊಸ ವರ್ಷದ ಸಂಭ್ರಮ ಎಲ್ಲೆಡೆ ಮನ ಮಾಡಿತ್ತು. ಆದರೆ ನನಗೇನೋ ಒಂದು ರೀತಿಯ ಬೇಸರ. ಅದೇ ಬೆಂಗಳೂರು, ಅದೇ ರಸ್ತೆಗಳು, ಅದೇ ಮಾಲ್ಗಳು. ಏನಾದರೂ ಹೊಸತು ಬೇಕು ಎನಿಸುತ್ತಿತ್ತು. ಮನಸ್ಸಿನೊಳಗೆ ಪ್ರಯಾಣದ ಆಸೆ ಸುಳಿದಾಡಲು ಆರಂಭಿಸಿತ್ತು. ಒಂದು ಸಂಜೆ ಕಾಫಿ ಕುಡಿಯುತ್ತಾ ಕುಳಿತಿದ್ದಾಗ ಥಟ್ಟನೆ ಮನಸ್ಸಿಗೆ ಬಂದಿದ್ದೆ ಮುಂಬೈ, ಕನಸಿನ ನಗರಿ, ಭಾರತದ ಆರ್ಥಿಕ ರಾಜಧಾನಿ, ಸದಾ ಗಡಿಬಿಡಿಯಲ್ಲಿರುವ, ಎಂದೂ ನಿದ್ರಿಸದ ನಗರ. ಆ ನಗರವನ್ನು ನನ್ನದೇ ಆದ ರೀತಿಯಲ್ಲಿ, ನನ್ನದೇ ವೇಗದಲ್ಲಿ ನೋಡಬೇಕು, ಅನುಭವಿಸಬೇಕು ಎನ್ನಿಸಿತು. ತಕ್ಷಣವೇ ಗಂಡನಿಗೆ ಕರೆ ಮಾಡಿದೆ. ನಾನು ಮುಂಬೈಗೆ ಹೋಗಬೇಕು ಅಂದುಕೊಂಡಿದ್ದೇನೆ, ಸೋಲೋ ಟ್ರಿಪ್ ಎಂದೆ. ಆ ಕಡೆಯಿಂದ ಒಂದು ಕ್ಷಣ ಮೌನ. ನಂತರ, ಹೋಗು, ಆದ್ರೆ ಹುಷಾರು, ಮುಂಬೈ ಬೆಂಗಳೂರಿನ ಹಾಗಲ್ಲ, ತುಂಬಾ ದೊಡ್ಡದು, ಅಪರಿಚಿತರು ಹೆಚ್ಚು, ಹೋಟೆಲ್ ಮೊದಲೇ ಬುಕ್ ಮಾಡಿಕೋ ಎಂದು ಎಚ್ಚರಿಸಿದರು. ಆಯ್ತು ಎಂದು ಹೇಳಿ ಫೋನ್ ಇಟ್ಟೆ. ಮರುದಿನದ ವಿಮಾನಕ್ಕೆ ಟಿಕೆಟ್ ಬುಕ್ ಮಾಡಿದೆ. ಆದರೆ ಹೋಟೆಲ್ ಬುಕ್ ಮಾಡುವ ಗೋಜಿಗೆ ಹೋಗಲಿಲ್ಲ. ಅಲ್ಲೇ ಹೋಗಿ ನೋಡಿಕೊಳ್ಳೋಣ, ಅದೇ ನಿಜವಾದ ಸಾಹಸ ಎಂದು ನನ್ನ ಮನಸ್ಸು ಹೇಳಿತು. ಈ ಒಂದು ನಿರ್ಧಾರ ನನ್ನ ಪಯಣದ ದಿಕ್ಕನ್ನೇ ಬದಲಾಯಿಸುತ್ತದೆ ಎಂದು ಆಗ ನನಗೆ ತಿಳಿದಿರಲಿಲ್ಲ. ಮರುದಿನ ಬೆಳಿಗ್ಗೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಿಂತಿದ್ದಾಗ ನನ್ನೊಳಗೆ ಎಲ್ಲಿಲ್ಲದ ಉತ್ಸಾಹ. ವಿಮಾನ ಆಕಾಶಕ್ಕೆ ಹಾರಿದಾಗ ಕೆಳಗೆ ಕಾಣುತ್ತಿದ್ದ ನಗರವನ್ನು ನೋಡುತ್ತಾ ಹಕ್ಕಿಯಂತೆ ಹಗುರವಾದೆ. ನನ್ನ ಎಲ್ಲಾ ಚಿಂತೆಗಳನ್ನು, ಜವಾಬ್ದಾರಿಗಳನ್ನು ಬೆಂಗಳೂರಿನಲ್ಲೇ ಬಿಟ್ಟು ಬಂದಂತೆ ಭಾಸವಾಗುತ್ತಿತ್ತು.
ಮುಂಬೈ ವಿಮಾನ ನಿಲ್ದಾಣದಲ್ಲಿ ಇಳಿದಾಗ ಅಲ್ಲಿನ ಗಾಳಿಯಲ್ಲೇ ಒಂದು ವಿಭಿನ್ನತೆ ಇತ್ತು. ಬಿಸಿಯಾದ, ತೇವಾಂಶದಿಂದ ಕೂಡಿದ ಗಾಳಿ ನನ್ನನ್ನು ಸ್ವಾಗತಿಸಿತು. ಟ್ಯಾಕ್ಸಿ ಹತ್ತಿ ದಕ್ಷಿಣ ಮುಂಬೈನ ಕೊಲಾಬಾ ಕಡೆಗೆ ಹೋಗಲು ಹೇಳಿದೆ. ಟ್ಯಾಕ್ಸಿ ಚಾಲಕ ಮಾತುಗಾರನಾಗಿದ್ದ. ಹೊಸ ವರ್ಷಕ್ಕಾಗಿಯೇ ಬಂದ್ರಾ ಮೇಡಂ ಎಂದು ಕೇಳಿದ. ಹೌದು, ಮುಂಬೈ ನೋಡೋಣ ಅಂತ ಬಂದೆ ಎಂದೆ. ಎಲ್ಲಿ ಉಳಿದುಕೊಂಡಿದ್ದೀರಿ? ಅವನ ಮುಂದಿನ ಪ್ರಶ್ನೆ. ಇನ್ನೂ ನಿರ್ಧರಿಸಿಲ್ಲ, ಕೊಲಾಬಾ ಕಡೆ ಯಾವುದಾದ್ರೂ ಒಳ್ಳೆಯ ಹೋಟೆಲ್ ನೋಡಬೇಕು ಎಂದು ನಾನು ಸಹಜವಾಗಿ ಉತ್ತರಿಸಿದೆ. ಅವನು ನನ್ನನ್ನು ಒಮ್ಮೆ ವಿಚಿತ್ರವಾಗಿ ನೋಡಿದ. ಮೇಡಂ, ಇದು ನ್ಯೂ ಇಯರ್ ಟೈಮ್. ಎಲ್ಲ ಹೋಟೆಲ್ಗಳು ತಿಂಗಳ ಹಿಂದೆಯೇ ಬುಕ್ ಆಗಿರುತ್ತವೆ. ಒಂದು ವೇಳೆ ರೂಮ್ ಸಿಕ್ಕಿದ್ರೂ ಬೆಲೆ ಆಕಾಶದಲ್ಲಿರುತ್ತದೆ ಎಂದು ಅವನು ನೋಡುತ್ತಾ ಗೆಳೆದ. ಅವನ ಮಾತು ನನ್ನ ಉತ್ಸಾಹವನ್ನು ಸ್ವತಃ ತಗ್ಗಿಸಿತು. ಆದರೂ ಪರ್ವಾಗಿಲ್ಲ, ನಾನು ನಿಭಾಯಿಸುತ್ತೇನೆ ಎಂದು ಧೈರ್ಯದಿಂದ ಹೇಳಿದೆ. ಕೊಲಾಬಾದಲ್ಲಿ ಇಳಿದು ಸುತ್ತಾಡಲು ಆರಂಭಿಸಿದೆ. ಗೇಟ್ವೇ ಆಫ್ ಇಂಡಿಯಾದ ಭವ್ಯತೆ, ತಾಜ್ ಹೋಟೆಲ್ನ ಗಾಂಭೀರ್ಯ, ಸಮುದ್ರದ ಅಲೆಗಳ ಶಬ್ದ ಎಲ್ಲವೂ ನನ್ನನ್ನು ಮಂತ್ರಮುಗ್ಧಗೊಳಿಸುತ್ತಿತ್ತು. ನನ್ನ ಫೋನ್ ತೆಗೆದು ವ್ಲಾಗ್ ಮಾಡಲು ಶುರು ಮಾಡಿದೆ. ಹಾಯ್ ಗಾಯ್ಸ್, ನೋಡಿ, ನಾನು ಮುಂಬೈನಲ್ಲಿದ್ದೇನೆ, ಈ ನಗರದ ಎನರ್ಜಿಯೇ ಬೇರೆ ಎಂದು ಮಾತನಾಡುತ್ತಾ ಆ ಕ್ಷಣಗಳನ್ನು ಸೆರೆಹಿಡಿಯುತ್ತಿದ್ದೆ. ಸಂಜೆಯಾಗುತ್ತಿದ್ದಂತೆ ಹೋಟೆಲ್ ಹುಡುಕಾಟ ಆರಂಭವಾಯಿತು. ಆಗ ನನಗೆ ವಾಸ್ತವದ ಅರಿವಾಗತೊಡಗಿತು. ನಾನು ಹೋದ ಪ್ರತಿ ಹೋಟೆಲ್ನಲ್ಲೂ ನೋ ರೂಮ್ಸ್ ಬೋರ್ಡ್ನೇ ತಾಡುತ್ತಿತ್ತು. ಒಂದೆರಡು ಕಡೆ ರೂಮ್ ಇದ್ದರೂ ಅವರು ಹೇಳಿದ ಬೆಲೆ ಕೇಳಿ ನನ್ನ ತಲೆ ತಿರುಗಿತು. ಸಮಯ ಕಳೆದಂತೆ ನನ್ನ ಆತ್ಮವಿಶ್ವಾಸ ಕರಗುತ್ತಿತ್ತು. ಕಾಲಿಗೆ ಚಕ್ರ ಕಟ್ಟಿದವಳಂತೆ ಅಲೆದು ಸುಸ್ತಾಗಿದ್ದೆ. ಫೋನ್ನ ಬ್ಯಾಟರಿಯೂ ಖಾಲಿಯಾಗುತ್ತಾ ಬಂದಿತ್ತು. ಸಂಪೂರ್ಣ ಹತಾಶಳಾಗಿ ಮರೀನ್ ಡ್ರೈವ್ನ ಒಂದು ಬೆಂಚಿನ ಮೇಲೆ ಬಂದು ಕುಳಿತೆ. ನನ್ನ ಪಕ್ಕದಲ್ಲಿ ನನ್ನ ಲಗೇಜ್ ಬ್ಯಾಗ್. ಸೂರ್ಯ ಸಮುದ್ರದಲ್ಲಿ ಮುಳುಗುತ್ತಿದ್ದ. ಆ ಸುಂದರ ದೃಶ್ಯವನ್ನು ಆನಂದಿಸುವ ಸ್ಥಿತಿಯಲ್ಲಿ ನಾನಿರಲಿಲ್ಲ. ಕಣ್ಣುಗಳು ತುಂಬಿ ಬಂದವು. ಸ್ವಾತಂತ್ರ್ಯ, ಸಾಹಸ ಅಂತೆಲ್ಲ ಹೊರಟು ಬಂದು ಈಗ ಬೀದಿಯಲ್ಲಿ ಮಲಗಬೇಕಾದ ಪರಿಸ್ಥಿತಿ ಬಂತಲ್ಲ ಎಂದು ನನ್ನನ್ನೇ ನಾನು ಶಪಿಸಿಕೊಂಡೆ. ಆಗ ನನ್ನ ಪಕ್ಕದಲ್ಲಿ ಯಾರೋ ಬಂದು ಕುಳಿತ ಅನುಭವವಾಯಿತು. ತಿರುಗಿ ನೋಡಿದೆ. ಸುಮಾರು 65 ವರ್ಷದ ವ್ಯಕ್ತಿ. ಖಾದಿ ಬಟ್ಟೆ, ಕನ್ನಡಕ, ಗಂಭೀರವಾದ ಮುಖ. ಅವರು ನನ್ನನ್ನು, ನನ್ನ ಬ್ಯಾಗನ್ನು, ನನ್ನ ಕಳವಳ ತುಂಬಿದ ಮುಖವನ್ನು ಗಮನಿಸುತ್ತಿದ್ದರು. ಏನಮ್ಮಾ, ಎಲ್ಲವೂ ಸರಿಯಿದ್ಯಾ? ದಾರಿ ತಪ್ಪಿದ ಹಾಗೆ ಕಾಣುತ್ತಿದ್ಯಾ? ಅವರ ಧ್ವನಿಯಲ್ಲಿ ಅಧಿಕಾರ ಮತ್ತು ಕಾಳಜಿ ಎರಡೂ ಇತ್ತು. ಅಪರಿಚಿತರೊಂದಿಗೆ ಮಾತನಾಡಲು ನನಗೆ ಸಂಕೋಚ. ಆದರೂ ನನ್ನ ಪರಿಸ್ಥಿತಿ ಹಾಗಿತ್ತು. ನಾನು ಹಿಂಜರಿಯುತ್ತಲೇ ನನ್ನ ಕಥೆಯನ್ನು ಹೇಳಿದೆ. ಬೆಂಗಳೂರಿನಿಂದ ಬಂದಿದ್ದು, ಹೋಟೆಲ್ ಸಿಗದೆ ಪರದಾಡುತ್ತಿರುವುದನ್ನು ವಿವರಿಸಿದೆ. ಅವರು ಎಲ್ಲವನ್ನೂ ಶಾಂತವಾಗಿ ಕೇಳಿಸಿಕೊಂಡರು. ನನ್ನ ಹೆಸರು ದೇಶಪಾಂಡೆ, ನಾನು ನಿವೃತ್ತ ಸೇನಾಧಿಕಾರಿ ಎಂದು ತಮ್ಮನ್ನು ತಾವು ಪರಿಚಯಿಸಿಕೊಂಡರು. ಮಿಲಿಟರಿ ಎಂಬ ಶಬ್ದ ಕೇಳಿದಾಗ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು. ಈ ಸಮಯದಲ್ಲಿ ಯಾವುದೇ ತಯಾರಿಯಿಲ್ಲದೆ ಮುಂಬೈಗೆ ಬಂದಿದ್ದು ನಿನ್ನ ತಪ್ಪು. ಆದರೆ ಒಬ್ಬಂಟಿಯಾಗಿ ಇಷ್ಟು ದೂರ ಬಂದ ನಿನ್ನ ಧೈರ್ಯವನ್ನು ಮೆಚ್ಚಬೇಕು ಎಂದರು. ನಂತರ ಅವರು ಹೇಳಿದ ಮಾತನ್ನು ಕೇಳಿ ನನಗೆ ಆಘಾತವಾಯಿತು. ನೋಡಮ್ಮ, ನನ್ನ ಮನೆಯಲ್ಲಿ ನಾನು ನನ್ನ ಹೆಂಡತಿ ಇರುವುದು. ಒಂದು ಚಿಕ್ಕ ಕೋಣೆ ಖಾಲಿ ಇದೆ, ಅದು ಅತಿಥಿಗಳಿಗಾಗಿ. ನಿನಗೆ ಅಭ್ಯಂತರವಿಲ್ಲದಿದ್ರೆ ಇವತ್ತು ರಾತ್ರಿ ನಮ್ಮ ಮನೆಯಲ್ಲಿ ಉಳಿದುಕೊಳ್ಳು. ನಾಳೆ ಬೆಳಿಗ್ಗೆ ಹೋಟೆಲ್ ಹುಡುಕಿಕೊಳ್ಳಬಹುದು. ಈ ರಾತ್ರಿ ಹೊತ್ತು ಒಬ್ಬ ಹೆಣ್ಣುಮಗಳು ಹೀಗೆ ಇರುವುದು ಸುರಕ್ಷಿತವಲ್ಲ.
ಎಂದನು. ನನ್ನ ತಲೆಯಲ್ಲಿ ಸಾವಿರಾರು ಯೋಚನೆಗಳು ಓಡಾಡತೊಡಗಿದವು. ಇವರನ್ನು ನಂಬುವುದೇ? ಇವರು ಒಳ್ಳೆಯವರೇ ಆಗಿರಬಹುದು. ಆದರೆ ಇದು ಮುಂಬೈ. ಇಲ್ಲಿ ಯಾರನ್ನೂ ಸುಲಭವಾಗಿ ನಂಬುವಂತಿಲ್ಲ. ಒಂದು ವೇಳೆ ಇವರು ಕೆಟ್ಟವರಾಗಿದ್ದರೆ ನನ್ನ ಗತಿಯೇನು? ನನ್ನ ಸ್ವಾತಂತ್ರ್ಯದ ಅನ್ವೇಷಣೆ ನನ್ನನ್ನೇ ಅಪಾಯಕ್ಕೆ ದೂಡಿತಿಯೇ? ಆದರೆ ನನ್ನ ಬಳಿ ಜಾಸ್ತಿ ಆಯ್ಕೆಗಳಿರಲಿಲ್ಲ. ಒಂದು ಈ ಅಪರಿಚಿತ ವ್ಯಕ್ತಿಯನ್ನು ನಂಬಿ ಅವರೊಂದಿಗೆ ಹೋಗಬೇಕು, ಇಲ್ಲವೇ ಈ ರಾತ್ರಿ ರೈಲ್ವೆ ಸ್ಟೇಷನ್ ಅಥವಾ ಬಸ್ ನಿಲ್ದಾಣದಲ್ಲಿ ಕಳೆಯಬೇಕು. ಎರಡೂ ಅಪಾಯಕಾರಿಯೇ. ನಾನು ನನ್ನ ವ್ಲಾಗ್ ಕ್ಯಾಮೆರಾವನ್ನು ಮನಸ್ಸಿನಲ್ಲೇ ಆನ್ ಮಾಡಿಕೊಂಡೆ. ಸ್ನೇಹಿತರೆ, ಈಗ ನಾನೊಂದು ದೊಡ್ಡ ಇಕ್ಕಟ್ಟಿನಲ್ಲಿದ್ದೇನೆ. ನನ್ನ ಮುಂದಿರುವುದು ಒಬ್ಬ ಅಪರಿಚಿತ ನಿವೃತ್ತ ಸೇನಾಧಿಕಾರಿ. ಅವರು ತಮ್ಮ ಮನೆಯಲ್ಲಿ ಆಶ್ರಯ ನೀಡುವುದಾಗಿ ಹೇಳುತ್ತಿದ್ದಾರೆ. ನನ್ನ ಮನಸ್ಸು ನಂಬು ಎಂದು ಹೇಳುತ್ತಿದೆ, ಆದರೆ ನನ್ನ ಮೆದುಳು ಅಪಾಯ ಎಂದು ಎಚ್ಚರಿಸುತ್ತಿದೆ. ನನ್ನ ಒಂಟಿ ಪ್ರಯಾಣದ ಅಸಲಿ ಪರೀಕ್ಷೆ ಈಗ ಶುರುವಾಗಿದೆ. ನಾನು ದೇಶಪಾಂಡೆ ಅವರ ಮುಖವನ್ನು ನೋಡಿದೆ. ಅವರ ಮುಖದಲ್ಲಿ ಶಾಂತವಾದ ನಗುವಿತ್ತು. ಆದರೆ ಅವರ ಕಣ್ಣುಗಳು, ಆ ಕಣ್ಣುಗಳಲ್ಲಿದ್ದದ್ದು ಅನುಕಂಪವೇ ಅಥವಾ ಬೇರೆ ಏನಾದರೂ ಉದ್ದೇಶವೇ? ಒಂದು ಆಳವಾದ ಉಸಿರನ್ನು ತೆಗೆದುಕೊಂಡೆ. ನನ್ನ ನಿರ್ಧಾರವನ್ನು ಹೇಳಲು ಬಾಯಿ ತೆರೆದೆ. ತುಂಬಾ ಧನ್ಯವಾದಗಳು ಸಾರ್. ನಿಮ್ಮ ಸಹಾಯವನ್ನು ನಾನು ಮರೆಯುವುದಿಲ್ಲ ಎಂದೆ. ನನ್ನ ಧ್ವನಿ ನನಗೇ ನಡುಗಿದಂತನ್ನಿಸಿತು. ನನ್ನ ಮನಸ್ಸು ಹೇಳಿದ್ದನ್ನು ಕೇಳಲು ನಿರ್ಧರಿಸಿದ್ದೆ. ಒಬ್ಬ ಸೇನಾಧಿಕಾರಿಯ ಮಾತಿನಲ್ಲಿರುವ ಗಾಂಭೀರ್ಯವನ್ನು ಅವಮಾನಿಸಲು ನಾನು ಸಿದ್ಧವಿರಲಿಲ್ಲ. ಬಾರಮ್ಮ ಎಂದು ಅವರು ಎದ್ದು ನಿಂತರು. ನಾವೊಂದು ಟ್ಯಾಕ್ಸಿ ಹಿಡಿದೆವು. ಟ್ಯಾಕ್ಸಿಯಲ್ಲಿ ಹೋಗುವಾಗ ನಾನು ಜಾಗರೂಕಳಾಗಿ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದೆ. ದಾದರ್ನ ಹಳೆಯ ಕಟ್ಟಡಗಳು, ಗಿಜಿಗುಜುತ್ತಿರುವ ಮಾರುಕಟ್ಟೆಗಳನ್ನು ದಾಟಿ ನಮ್ಮ ಟ್ಯಾಕ್ಸಿ ಒಂದು ಶಾಂತವಾದ ಬಡಾವಣೆಯನ್ನು ಪ್ರವೇಶಿಸಿತು. ಅದು ಒಂದು ಹಳೆಯ ಆದರೆ ಸುಂದರವಾದ ಅಪಾರ್ಟ್ಮೆಂಟ್ ಕಟ್ಟಡವಾಗಿತ್ತು. ಮೂರನೇ ಮಹಡಿಯಲ್ಲಿರುವ ಅವರ ಮನೆಯ ಬಾಗಿಲನ್ನು ದೇಶಪಾಂಡೆಯವರು ತಟ್ಟಿದರು. ಬಾಗಿಲು ತೆರೆದಿದ್ದು ಅವರ ಹೆಂಡತಿ ಶ್ರೀಮತಿ ಶೈಲಜಾ ದೇಶಪಾಂಡೆ. ಅವರು ನನ್ನನ್ನು ನೋಡಿ ಒಂದು ಕ್ಷಣ ಆಶ್ಚರ್ಯಚಕಿತರಾದರು. ಅವರ ಮುಖದಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಮೂಡಿತು. ಶೈಲಜಾ, ಈ ಹುಡುಗಿ ಬೆಂಗಳೂರಿನಿಂದ ಬಂದಿದ್ದಾಳೆ. ಹೆಸರು ವೈಶಾಲಿ. ಹೋಟೆಲ್ ಸಿಗದೆ ಪರದಾಡುತ್ತಿದ್ದಳು. ಇವತ್ತು ರಾತ್ರಿ ನಮ್ಮ ಮನೆಯಲ್ಲಿರುತ್ತಾಳೆ ಎಂದು ದೇಶಪಾಂಡೆ ಅವರು ವಿವರಿಸಿದರು. ಶೈಲಜಾ ಅವರು ನನ್ನನ್ನು ಒಳಗೆ ಕರೆದರು. ಅವರ ಮುಖದಲ್ಲಿನ ಆಶ್ಚರ್ಯ ಮಾಯವಾಗಿ ಸೌಮ್ಯವಾದ ನಗು ಮೂಡಿತು. ಬಾ ಮಗಳೇ, ಒಳಗೆ ಬಾ. ದಾರಿಹೋಕರಿಗೆ ಸಹಾಯ ಮಾಡುವುದು ನಮ್ಮ ಕರ್ತವ್ಯ. ಅದರಲ್ಲೂ ಒಬ್ಬ ಹೆಣ್ಣುಮಗಳಿಗೆ ಆಸರೆ ಆಗೋದು ನಮ್ಮ ಧರ್ಮ ಎಂದರು. ಅವರ ಮಾತಿನಲ್ಲಿ ತಾಯಿಯ ವಾತ್ಸಲ್ಯವಿತ್ತು. ನನ್ನ ಅರ್ಧ ಆತಂಕ ಅಲ್ಲೇ ಕರಗಿ ಹೋಯಿತು. ಮನೆ ತುಂಬಾ ಅಚ್ಚುಕಟ್ಟಾಗಿತ್ತು. ಹಳೆಯ ಕಾಲದ ಮರದ ಪೀಠೋಪಕರಣಗಳು, ಗೋಡೆಗಳ ಮೇಲೆ ಅವರ ಕುಟುಂಬದ ಫೋಟೋಗಳು ಮತ್ತು ದೇಶಪಾಂಡೆ ಅವರು ಸೈನ್ಯದಲ್ಲಿದ್ದಾಗಿನ ಚಿತ್ರಗಳು ಎಲ್ಲವೂ ಒಂದು ರೀತಿಯ ಆತ್ಮೀಯತೆಯನ್ನು ತುಂಬಿತ್ತು. ಅವರು ನನಗೊಂದು ಕೋಣೆಯನ್ನು ತೋರಿಸಿದರು. ಅದು ಚಿಕ್ಕದಾಗಿದ್ದರೂ ಸ್ವಚ್ಛವಾಗಿತ್ತು. ನೀನು ಫ್ರೆಶ್ ಆಗಿ ಬಾ, ಅಷ್ಟರಲ್ಲಿ ಊಟ ಸಿದ್ಧವಾಗಿರುತ್ತದೆ ಎಂದರು ಶೈಲಜಾ ಅವರು. ನಾನು ಬ್ಯಾಗ್ ಇಟ್ಟು ಬಾತ್ರೂಮ್ಗೆ ಹೋಗಿ ಮುಖ ತೊಳೆದುಕೊಂಡು ಬಂದೆ. ಅಷ್ಟರಲ್ಲಿ ನನ್ನ ಫೋನ್ಗೆ ಸ್ವಲ್ಪ ಚಾರ್ಜ್ ಹಾಕಿ ನನ್ನ ಗಂಡನಿಗೆ ಮೆಸೇಜ್ ಕಳುಹಿಸಿದೆ. Don't worry, I am safe. Found a very kind elderly couple to stay with for the night. Will call you tomorrow. ಜೊತೆಗೆ ಗೂಗಲ್ ಮ್ಯಾಪ್ಸ್ನಿಂದ ಲೊಕೇಶನ್ ಕೂಡ ಕಳುಹಿಸಿದೆ. ಮುನ್ನೆಚ್ಚರಿಕೆ ಯಾವತ್ತಿಗೂ ಒಳ್ಳೆಯದು.
ಊಟದ ಸಮಯದಲ್ಲಿ ನಮ್ಮ ನಡುವೆ ಮಾತುಕತೆ ಬೆಳೆಯಿತು. ದೇಶಪಾಂಡೆ ಅವರು ತಮ್ಮ ಸೇನೆಯ ದಿನಗಳ ಕಥೆಗಳನ್ನು ಹೇಳಿದರು. ಶೈಲಜಾ ಅವರು ಮುಂಬೈನಲ್ಲಿ ತಮ್ಮ ಜೀವನದ ಅನುಭವಗಳನ್ನು ಹಂಚಿಕೊಂಡರು. ಅವರಿಗೆ ಮಕ್ಕಳಿರಲಿಲ್ಲ. ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಗೌರವಿಸುತ್ತಾ ಬದುಕುತ್ತಿದ್ದರು. ಅವರ ಸರಳ ಸಂತೃಪ್ತ ಜೀವನವನ್ನು ನೋಡಿ ನನಗೆ ಅಚ್ಚರಿಯಾಯಿತು. ನೀನು ಒಬ್ಬಳೇ ಇಷ್ಟು ದೂರ ಪ್ರಯಾಣ ಮಾಡುತ್ತೀಯಾ, ನಿನಗೆ ಭಯವಾಗುವುದಿಲ್ಲವೇ ಎಂದು ಶೈಲಜಾ ಕೇಳಿದರು. ಸ್ವಲ್ಪ ಆಗುತ್ತದೆ ಆಂಟಿ, ಆದರೆ ಆ ಭಯಕ್ಕಿಂತ ಹೊಸದನ್ನು ನೋಡುವ, ಕಲಿಯುವ ಕುತೂಹಲವೇ ಹೆಚ್ಚಾಗಿರುತ್ತದೆ. ಆದರೆ ಇವತ್ತು ನೀವು ಸಿಗದಿದ್ದರೆ ಏನಾಗುತ್ತಿತ್ತೋ ಎಂದು ನೆನೆಸಿಕೊಂಡಲೇ ಈಗಲೂ ಭಯವಾಗುತ್ತದೆ. ನನ್ನದೇ ತಪ್ಪು, ಹೋಟೆಲ್ ಬುಕ್ ಮಾಡದೆ ಬಂದಿದ್ದು ಎಂದು ಪ್ರಾಮಾಣಿಕವಾಗಿ ಒಪ್ಪಿಕೊಂಡೆ. ಸ್ವಾತಂತ್ರ್ಯ ಮತ್ತು ಸ್ವೇಚ್ಛಾಚಾರದ ನಡುವೆ ಒಂದು ತೆಳುವಾದ ಗೆರೆ ಇರುತ್ತದೆ ಮಗಳೇ. ನಿನ್ನ ಧೈರ್ಯ ಒಳ್ಳೆಯದು, ಆದರೆ ಅದಕ್ಕೆ ಸಿದ್ಧತೆಯೂ ಜೊತೆಗಿರಬೇಕು. ಮುಂದಿನ ಬಾರಿ ಜಾಗರೂಕಳಾಗಿರು ಎಂದು ಬುದ್ಧಿಮಾತು ಹೇಳಿದರು. ಊಟದ ನಂತರ ನಾನು ನನ್ನ ಕೋಣೆಗೆ ಬಂದೆ. ಬೆಚ್ಚಗಿನ ಹಾಸಿಗೆಯ ಮೇಲೆ ಮಲಗಿದಾಗ ದಿನವಿಡೀ ಆದ ಘಟನೆಗಳು ಕಣ್ಣು ಮುಂದೆ ಬಂದವು. ಹೋಟೆಲ್ಗಾಗಿ ಅಲೆದಿದ್ದು, ಹತಾಶಳಾಗಿ ಕುಳಿತಿದ್ದು, ದೇಶಪಾಂಡೆ ಅವರ ಭೇಟಿ, ಅವರ ಮನೆಯ ಆತಿಥ್ಯ ಎಲ್ಲವೂ ಒಂದು ಸಿನಿಮಾದಂತೆ ಭಾಸವಾಗುತ್ತಿತ್ತು. ನನ್ನ ಸಾಹಸದ ಹುಡುಕಾಟವು ನನ್ನನ್ನು ಒಂದು ಅನಿರೀಕ್ಷಿತ ಪಾಠದ ಬಳಿ ತಂದು ನಿಲ್ಲಿಸಿತ್ತು.
ಸ್ವಾತಂತ್ರ್ಯ ಎಂದರೆ ಜವಾಬ್ದಾರಿ ಇಲ್ಲದೆ ಇರುವುದಲ್ಲ, ಬದಲಾಗಿ ನಮ್ಮ ಜವಾಬ್ದಾರಿಗಳನ್ನು ನಾವೇ ಅರಿತು ಮುನ್ನಡೆಯುವುದು. ನನ್ನ ಈ ಮುಂಬೈ ಪಯಣದ ಮೊದಲ ದಿನವೇ ನನಗೆ ಜೀವನದ ಒಂದು ದೊಡ್ಡ ಪಾಠವನ್ನು ಕಲಿಸಿತ್ತು. ನಾಳೆಯ ದಿನ ಹೇಗಿರುತ್ತದೋ ಎಂಬ ಕುತೂಹಲದಿಂದ ಆ ಅಪರಿಚಿತ ಮನೆಯಲ್ಲಿ, ಅಪರಿಚಿತರ ಪ್ರೀತಿಯ ಆಶ್ರಯದಲ್ಲಿ ನಾನು ನಿಧಾನವಾಗಿ ನಿದ್ರೆಗೆ ಜಾರಿದೆ.